ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 11ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗಗಳಲ್ಲಿ ಶ್ರೀರಾಮನ ನೇತೃತ್ವದಲ್ಲಿ ಸುಗ್ರೀವನ ಸೇನೆಯು ಸಮುದ್ರದ ಉತ್ತರ ತೀರದಿಂದ ದಾಟಿ ದಕ್ಷಿಣ ತೀರಕ್ಕೆ ಬಂದು ಲಂಕೆಯ ಸಮೀಪಕ್ಕೆ ಬಂದು ಇನ್ನೇನು ಲಂಕೆಯ ಮೇಲೆ ದಾಳಿ ಮಾಡಿಬಿಡುವುದೋ ಎಂಬಂತಹ ಸ್ಥಿತಿ ಉಂಟಾಗಿರುವಾಗ ಆ ರಾವಣನು ಕೂಡ ಆತಂಕಗೊಂಡವನಾಗಿ ತನ್ನ ಸಭಾಸದರ ಸಭೆಯನ್ನು ಕರೆದಿದ್ದಾನೆ. ಆ ಸಭಾಸದರ ಸಭೆಯಲ್ಲಿ ಈ ಕುರಿತಾದ ವಿಚಾರಮಂಥನ ನಡೆಯುವ ಬದಲು ವಿಭೀಷಣನ ಹೊರತಾಗಿ ಇತರ ಎಲ್ಲ ಸಭಾಸದರು ಕೂಡ ರಾವಣನನ್ನು ಹಾಡಿ ಹೊಗಳುವುದರಲ್ಲಿ ಹಾಗೂ ತಮ್ಮ ಪರಾಕ್ರಮವನ್ನು ಕೊಚ್ಚಿಕೊಳ್ಳುವುದರಲ್ಲಿ ನಿರತರಾಗಿದ್ದಾರೆ. ವಿಭೀಷಣನು ಮಾತ್ರ ಇನ್ನೂ ಧರ್ಮಾತ್ಮನಾಗಿದ್ದು ಆತನು ಯೋಗ್ಯವಾದ ರೀತಿಯಲ್ಲಿ ಚಿಂತಿಸುತ್ತಾ ಶತ್ರುವಿನ ಬಲಾಬಲಗಳನ್ನು ತಿಳಿದವನಾಗಿ ರಾವಣನಿಗೆ ಯೋಗ್ಯವಾದಂತಹ ಸಲಹೆಗಳನ್ನು ಕೊಡಲು ಪ್ರಯತ್ನಿಸುತ್ತಿದ್ದರು. ರಾವಣನು ಆತನನ್ನು ದೂರವೇ ಇಡುತ್ತಿದ್ದಾನೆ. ಯಾವ ಕ್ಷಣದಲ್ಲಾದರೂ, ಯಾವ ರೀತಿಯಿಂದಲಾದರೂ, ಯಾವ ಉಪಾಯದಿಂದಲಾದರೂ ಆ ವಾನರ ಸೇನೆ ಸಮುದ್ರವನ್ನು ದಾಟಿದರೆ ಅದರಿಂದ ಲಂಕೆಯ ವಿನಾಶ ಖಂಡಿತ ಎಂಬ ವಿಭೀಷಣನ ಮಾತನ್ನು ಇನ್ನೂ ರಾವಣನು ಒಪ್ಪಿಕೊಳ್ಳುತ್ತಿಲ್ಲ. ಆದರೂ ಅವನ ಆಂತರ್ಯದಲ್ಲಿ, ಅವನ ಹೃದಯದಲ್ಲಿ ಆ ಕುರಿತು ಭಯ ಇದ್ದೇ ಇದೆ. ಆ ಕಾರಣದಿಂದಾಗಿ ಮತ್ತೊಮ್ಮೆ ತನ್ನ ಎಲ್ಲ ಸಭಾಸದರನ್ನು ಒಟ್ಟಿಗೆ ಸೇರಿಸಿ ಸಭೆ ಕರೆಯುತ್ತಿರುವನು. ಸಬಭೂವ ಕೃಶೋ ರಾಜ ಮೈಥಿಲಿ ಕಾಮಮೋಹಿತಃ ಅಸನ್ಮಾನಾತ್ ಸುಹೃದಾಂ ಪಾಪ ಪಾಪೇನ ಕರ್ಮಣ. ರಾಕ್ಷಸರ ರಾಜ ರಾವಣನು ಸೀತೆಯ ಕುರಿತು ಕಾಮಮೋಹಿತನಾಗಿದ್ದನು. ಅವನ ಹಿತೈಷಿ ಸುಹೃದ್ ವಿಭೀಷಣಾದಿಗಳು ಕೂಡ ಅವನನ್ನು ಅನಾದರಿಸತೊಡಗಿದ್ದರು. ಅವನ ಕೆಟ್ಟ ಕೆಲಸವನ್ನು ನಿಂದಿಸುತ್ತಿದ್ದರು ಹಾಗೂ ಸೀತಾಪಹರಣ ರೂಪಿ ಜಘನ್ಯ ಪಾಪ ಕರ್ಮದಿಂದ ಪಾಪಿ ಎಂದು ಘೋಷಿಸಿದ್ದರು. ಅಂದರೆ ಸೀತಾಪಹರಣ ರೂಪಿ ಕಾರ್ಯದಿಂದ ಆತನನ್ನು ಪಾಪಿ ಎಂದು ಘೋಷಿಸಿದ್ದರು. ಇದೆಲ್ಲ ಕಾರಣದಿಂದ ಅವನು ಅತ್ಯಂತ ಕೃಶ ಅಂದರೆ ಚಿಂತಾಯುಕ್ತ ಮತ್ತು ದುರ್ಬಲನಾಗಿದ್ದನು. ಅತೀವ ಕಾಮ ಸಂಪನ್ನೋ ವೈದೇಹಿ ಮನುಚಿಂತಯನ್ ಅತೀವ ಸಮಯೇ ಕಾಲೇ ತಸ್ಮಿನ್ ವೈಯುಧಿ ರಾವಣಃ ಅಮಾತ್ಯೈಶ್ಚ ಸುಹೃದ್ಭ್ಯಶ್ಚ ಪ್ರಾಪ್ತ ಕಾಲಮಮನ್ಯತ. ಅವನು ಅತ್ಯಂತ ಕಾಮದಿಂದ ಪೀಡಿತನಾಗಿ ಪದೇ ಪದೇ ವೈದೇಹಿಯನ್ನು ಕುರಿತು ಚಿಂತಿಸುತ್ತಿದ್ದನು. ಅದಕ್ಕಾಗಿ ಯುದ್ಧದ ಅವಕಾಶ ಒದಗಿದಾಗ ಮಂತ್ರಿಗಳ ಮತ್ತು ಸುಹೃದರೊಂದಿಗೆ ಸಲಹೆ ಪಡೆದು ಯುದ್ಧವೇ ಸಮಯೋಚಿತ ಕಾರ್ಯವೆಂದು ತಿಳಿದವನಾಗಿದ್ದನು.
ಸಹೇಮಜಾಲ ವಿತತಂ ಮಣಿವಿದ್ರುಮಭೂಷಿತಂ ಉಪಗಮ್ಯ ವಿನೀತಾಶ್ವಮಾರುರೋಹ ಮಹಾರಥಂ. ಅವನು ಚಿನ್ನದ ಜಾಲರಿಗಳಿಂದ ಮುಚ್ಚಿದ ಹವಳ ಮಣಿಗಳಿಂದ ಅಲಂಕೃತವಾದ ಸುಶಿಕ್ಷಿತ ಕುದುರೆಗಳನ್ನು ಹೂಡಿದ ವಿಶಾಲ ರಥವನ್ನು ಏರಿದನು. ತಮಾಸ್ಥಾಯ ರಥಶ್ರೇಷ್ಠಂ ಮಹಾಮೇಘ ಸಮಸ್ವನಂ ಪ್ರಯಯೌ ರಾಕ್ಷಸಾಂ ಶ್ರೇಷ್ಠೋ ದಶಗ್ರೀವ ಸಭಾಂಪತಿ ಪ್ರತಿ. ಮಹಾಮೇಘ ಗರ್ಜನೆಯಂತೆ ಶಬ್ದ ಮಾಡುವ ಆ ಉತ್ತಮ ರಥದಲ್ಲಿ ಕುಳಿತ ರಾಕ್ಷಸ ಶ್ರೇಷ್ಠ ದಶಗ್ರೀವನು ಸಭಾಭವನದ ಕಡೆಗೆ ಹೊರಟನು. ಅಸಿ ಚರ್ಮಧರಾಯೋಧ ಸರ್ವಾಯುಧಧರಸ್ತಥಾ ರಾಕ್ಷಸ ರಾಕ್ಷಸೇಂದ್ರಸ್ಯ ಪುರಸ್ತ ಸಂಪ್ರತಸ್ಥಿರೇ. ಆಗ ರಾಕ್ಷಸ ರಾಜ ರಾವಣನ ಮುಂದುಗಡೆ ಕತ್ತಿ, ಗುರಾಣಿ ಹಾಗೂ ಎಲ್ಲ ಪ್ರಕಾರದ ಆಯುಧಗಳನ್ನು ಧರಿಸಿದ ಅಸಂಖ್ಯ ರಾಜಯೋಧರು ನಡೆಯುತ್ತಿದ್ದರು. ನಾನಾ ವಿಕೃತ ವೇಷಾಶ್ಚ ನಾನಾ ಭೂಷಣ ಭೂಷಿತಾಃ ಪಾರ್ಶ್ವತಃ ಪೃಷ್ಠತಶ್ಚೈನಂ ಪಾರ್ವರಿವಾರ್ಯಯುಸ್ತಥಾ. ಇದೇ ರೀತಿ ಬಗೆ ಬಗೆಯ ಒಡವೆಗಳಿಂದ ಅಲಂಕರಿಸಿಕೊಂಡ ನಾನಾ ವಿಧದ ವಿಕರಾಳ ವೇಷವುಳ್ಳ ಅಗಣಿತ ನಿಶಾಚರರು ಅವನನ್ನು ಎಡ ಬಲ ಹಿಂದೆ ಎಲ್ಲ ಕಡೆಯಿಂದ ಸುತ್ತುವರಿದು ಹೋಗುತ್ತಿದ್ದರು. ರಥೈಶ್ಚಾತಿರಥಾ ಶೀಘ್ರಂ ಮತ್ತೈಶ್ಚ ವರವಾರಣೈಃ ಅನೋತ್ಪೇತುರ್ದಶಗ್ರೀವಮಾಕ್ರೀಡದ್ಭಿಸ್ತವಾಜಿಭಿಃ. ರಾವಣನು ಹೋಗುತ್ತಿದ್ದಾಗ ಅನೇಕ ಅತಿರಥ ವೀರರು ರಥಗಳಲ್ಲಿ ಮತ್ತ ಗಜಗಳ ಮೇಲೆ ಲೀಲಾಜಾಲವಾಗಿ ಅನೇಕ ನಡೆಗಳನ್ನು ತೋರಿಸುತ್ತಿದ್ದ ಕುದುರೆಗಳನ್ನೇರಿ ಅವನ ಹಿಂದೆ ಹಿಂದೆ ಸಾಗುತ್ತಿದ್ದರು. ಗದಾ ಪರಿಘ ಹಸ್ತಾಶ್ಚ ಶಕ್ತಿತೋಮರಪಾಣಯಃ ಪರಶ್ವದಧರಾಶ್ಚಾನ್ಯೇ ತಥಾನ್ಯೇ ಶೂಲಪಾಣಯಃ ತತಸ್ತೂರ್ಯ ಸಹಸ್ರಾಣಾಂ ಸಂಜಗ್ನೇ ನಿಸ್ವನೋ ಮಹಾನ್. ಕೆಲವರು ಕೈಯಲ್ಲಿ ಗದೆ ಪರಿಘ ಶೋಭಿಸುತ್ತಿದ್ದವು, ಕೆಲವರ ಕೈಗಳಲ್ಲಿ ಶಕ್ತಿತ್ತು, ಕೆಲವರು ಕೈಗಳಲ್ಲಿ ಶಕ್ತಿ ಸೋಮರವನ್ನು ಧರಿಸಿದ್ದರು, ಕೆಲವರು ಗಂಡು ಕೊಡಲಿ ಹಿಡಿದಿದ್ದರು. ಇತರ ರಾಕ್ಷಸರ ಕೈಗಳಲ್ಲಿ ಶೂಲಗಳು ಹೊಳೆಯುತ್ತಿದ್ದವು. ಮತ್ತೆ ಅಲ್ಲಿ ಸಾವಿರಾರು ವಾದ್ಯಗಳು ಮೊಳಗತೊಡಗಿದವು. ತುಮುಲಶಂಖ ಶಬ್ದಶ್ಚ ಸಭಾಂ ಗಚ್ಚತಿ ರಾವಣೇ ಸನೇಮಿ ಘೋಷೇಣ ಮಹಾನ್ ಸಹಸಾಭಿನಿಬನಿನಾದಯಂ ರಾಜಮಾರ್ಗಂ ಶ್ರಿಯಾಜುಷ್ಟಂ ಪ್ರತಿಪೇದೆ ಮಹಾರಥಃ.
ರಾವಣನು ಸಭಾಭವನದ ಕಡೆಗೆ ಪ್ರಯಾಣಿಸುತ್ತಿದ್ದಾಗ ಶಂಖಧ್ವನಿಯ ತುಮುಲವೇ ಆಗತೊಡಗಿತು. ಅವನ ಆ ವಿಶಾಲ ರಥವು ತನ್ನ ಗಾಲಿಗಳ ಘರ ಘರ ದನಿಯಿಂದ ಎಲ್ಲ ದಿಕ್ಕುಗಳನ್ನು ಪ್ರತಿಧ್ವನಿಸುತ್ತಾ ಶೋಭಾಸಂಪನ್ನ ರಾಜಬೀದಿಗೆ ಬಂದು ತಲುಪಿತು. ವಿಮಲಂ ಚಾತಪತ್ರಂಚ ಪ್ರಗೃಹೀತಾಮಶೋಭತ ಪಾಂಡುರಂ ರಾಕ್ಷಸೇಂದ್ರಸ್ಯ ಪೂರ್ಣಸ್ತಾರಾಧಿಪೋ ಯಥಾ. ಆಗ ರಾಕ್ಷಸರಾಜ ರಾವಣನ ತಲೆಯ ಮೇಲಿದ್ದ ಶ್ವೇತಛತ್ರವು ಪೂರ್ಣಚಂದ್ರನಂತೆ ಶೋಭಿಸುತ್ತಿತ್ತು. ಹೇಮ ಮಂಜರಿ ಗರ್ಭೇ ಚ ಶುದ್ಧ ಸ್ಫಟಿಕ ವಿಗ್ರಹೇ ಚಾಮರವ್ಯಜನೆ ತಸ್ಯ ರೇಜತಃ ಸವ್ಯದಕ್ಷಿಣೇ. ಅವನ ಎಡಬಲದಲ್ಲಿ ಶುದ್ಧ ಸ್ಫಟಿಕದ ಹಿಡಿಯುಳ್ಳ ಚಿನ್ನದ ಮಂಜರಿಗಳುಳ್ಳ ಚಾಮರಗಳು ತುಂಬಾ ಶೋಭಿಸುತ್ತಿದ್ದವು. ತೇ ಕೃತಾಂಜಲಯಃ ಸರ್ವೇ ರಥಸ್ಥಂ ಪೃಥಿವಿ ಸ್ಥಿತಾಃ ರಾಕ್ಷಸ ರಾಕ್ಷಸಶ್ರೇಷ್ಠಂ ಶಿರೋಭಿಸ್ತನ್ವಂದಿರೆ. ದಾರಿಯಲ್ಲಿ ಇಕ್ಕೆಡೆಗಳಲ್ಲಿ ನಿಂತಿರುವ ಎಲ್ಲ ರಾಕ್ಷಸರು ಕೈಮುಗಿದು ರಥದಲ್ಲಿ ಕುಳಿತಿರುವ ರಾಕ್ಷಸ ಶ್ರೇಷ್ಠ ರಾವಣನನ್ನು ತಲೆಬಾಗಿ ವಂದಿಸುತ್ತಿದ್ದರು. ರಾಕ್ಷಸೈಸ್ತೂಯಮಾನಃ ಸಂಜಯಾಶೀರ್ಭಿರನ್ಭರರಿಂದಮಃ ಅಸಸಾದ ಮಹಾತೇಜ ಸಭಾಂ ವಿರಚಿತಾಂ ತದಾ. ರಾಕ್ಷಸರು ಮಾಡುತ್ತಿದ್ದ ಜಯ ಜಯಕಾರ ಮತ್ತು ಆಶೀರ್ವಾದಗಳನ್ನು ಕೇಳುತ್ತಾ ಶತ್ರು ದಮನ ಮಹಾ ತೇಜಸ್ವಿ ರಾವಣನು ಆಗ ವಿಶ್ವಕರ್ಮನಿಂದ ನಿರ್ಮಿತವಾದ ರಾಜಭವನವನ್ನು ತಲುಪಿದರು. ಸುವರ್ಣ ರಜತಾಸ್ತೀರ್ಣಾಂ ವಿಶುದ್ಧ ಸ್ಫಟಿಕಾಂತರಾಂ ವಿರಾಜಮಾನೋ ವಪುಷಾ ರುಕ್ತಪಟ್ಟೋತ್ತರಚ್ಛದಾಂ ತಾಂ ಪಿಶಾಚಶತೈಃ ಷಡ್ಭಿರಭಿಗುಪ್ತಾಂ ಸದಾ ಪ್ರಭಾಂ ಪ್ರವಿವೇಶ ಮಹಾತೇಜಾ ಸುಕೃತಾಂ ವಿಶ್ವಕರ್ಮಣ. ಆ ಸಭೆಯ ಮೇಲದಲ್ಲಿ ಚಿನ್ನ ಬೆಳ್ಳಿಯ ಕೆತ್ತನೆ ಮಾಡಿ ನಡು ನಡುವೆ ಶುದ್ಧ ಸ್ಫಟಿಕಗಳನ್ನು ಜೋಡಿಸಿದ್ದರು. ಅದರಲ್ಲಿ ಚಿನ್ನದ ಕಸೂತಿ ಮಾಡಿದ ರೇಷ್ಮೆ ವಸ್ತ್ರಗಳನ್ನು ಹಾಸಿದ್ದರು. ಆ ಸಭೆಯು ತನ್ನದಾದ ಪ್ರಭೆಯಿಂದ ಹೊಳೆಯುತ್ತಾ ಇತ್ತು. 600 ಪಿಶಾಚಿಗಳು ಅದನ್ನು ರಕ್ಷಿಸುತ್ತಿದ್ದರು. ವಿಶ್ವಕರ್ಮನು ಅದನ್ನು ಬಹಳ ಸುಂದರವಾಗಿಯೇ ರಚಿಸಿದ್ದನು. ತನ್ನ ಶರೀರ ಶೋಭೆಯಿಂದ ಸುಶೋಭಿತನಾದ ಮಹಾ ತೇಜಸ್ವಿ ರಾವಣನು ಅದನ್ನು ಪ್ರವೇಶಿಸಿದನು. ತಸ್ಯಾಂ ತು ವೈಡೂರ್ಯಮಯಂ ಪ್ರಿಯಕಾಜಿನ ಸಂವೃತಂ ಮಹತ್ಸೋಪಾಶ್ರಯಂ ಭೇಜೆ ರಾವಣ ಪರಮಾಸನಂ ತತಃ ಶಶಾಸೇಶ್ವರವದ್ದೂತಾಂ ಲಘುಪರಾಕ್ರಮಾನ್. ಆ ಸಭಾಭವನದಲ್ಲಿ ನೀಲಮಣಿಗಳ ಒಂದು ವಿಶಾಲ ಸಿಂಹಾಸನವಿತ್ತು. ಅದರ ಮೇಲೆ ಅತ್ಯಂತ ನಯವಾದ ಚರ್ಮವುಳ್ಳ ಪ್ರಿಯಕ ಎಂಬ ಚರ್ಮದ ಮೃಗದ ಚರ್ಮ ಹಾಸಿತ್ತು ಮತ್ತು ಅದರ ಮೇಲೆ ಒರಗುವ ದಿಂಬು ಇರಿಸಲಾಗಿತ್ತು. ರಾವಣನು ಅದರ ಮೇಲೆ ಕುಳಿತು ತನ್ನ ಶೀಘ್ರಗಾಮಿ ದೂತರಿಗೆ ಆಜ್ಞಾಪಿಸಿದನು.
ಸಮಾನಯತ ಮೇ ಕ್ಷಿಪ್ರಮಿಹೈತಾನ್ ರಾಕ್ಷಸಾನಿತಿ ಕೃತ್ಯಮಸ್ತಿ ಮಹಾಜ್ಞಾನೆ ಕರ್ತವ್ಯಮಿತಿ ಶತ್ರುಭಿಃ. ನೀವು ಬೇಗನೆ ಇಲ್ಲಿ ಕುಳಿತುಕೊಳ್ಳುವ ಸುವಿಖ್ಯಾತ ರಾಕ್ಷಸರನ್ನು ನನ್ನ ಬಳಿಗೆ ಕರೆದುಕೊಂಡು ಬನ್ನಿ. ಏಕೆಂದರೆ ಶತ್ರುಗಳೊಂದಿಗೆ ಮಾಡುವ ಮಹತ್ಕಾರ್ಯವು ನನ್ನ ಮೇಲೆ ಬಿದ್ದಿದೆ. ಇದನ್ನು ನಾನು ಚೆನ್ನಾಗಿ ತಿಳಿಯುತ್ತಿದ್ದೇನೆ. ಆದ್ದರಿಂದ ಇದರ ಕುರಿತು ವಿಚಾರ ಮಾಡಲು ಎಲ್ಲ ಸಭಾಸದರು ಇಲ್ಲಿ ಬರುವುದು ಅತ್ಯಂತ ಅವಶ್ಯಕವಾಗಿದೆ. ರಾಕ್ಷಸಾಸ್ತದ್ವಚ ಶ್ರುತ್ವಾ ಲಂಕಯಾಂ ಪರಿಚಕ್ರಮುಃ ಅನುಗೇಹಮವಸ್ಥಾಯ ವಿಹಾರ ಶಯನೇಷು ಚ ಉದ್ಯಾನೇಷು ಚ ರಕ್ಷಾಂಸಿ ಚೋದಯಂತೋ ಚೋದಯಂತೋ ಹ್ಯಭೀತವತ್. ರಾವಣನ ಈ ಸಂದೇಶವನ್ನು ಕೇಳಿ ಆ ರಾಕ್ಷಸರು ಲಂಕೆಯಲ್ಲಿ ಎಲ್ಲೆಡೆ ಸುತ್ತಾಡಿದರು. ಅವರು ಒಂದೊಂದು ಮನೆ, ವಿಹಾರ ಸ್ಥಳ, ಶಯನಾಗಾರ, ಉದ್ಯಾನವನಕ್ಕೆ ಹೋಗಿ ನಿರ್ಭಯತೆಯಿಂದ ಆ ಎಲ್ಲ ರಾಕ್ಷಸರನ್ನು ರಾಜಸಭೆಗೆ ಬರುವಂತೆ ಪ್ರೇರೇಪಿಸತೊಡಗಿದರು. ತೇ ರಥಾಂತಚರಾ ತೇ ರಥಾಂತಾಚರಾತ್ ಏಕೆ ದೃಪ್ತಾನೇಕೆ ದೃಢಾನ್ ಹಯಾನ್ ನಾಗಾನೇಕೆ ಧಿರುರುಹು ಜಗ್ಮುಶ್ಚೈಕೆ ಪದಾತಯಃ. ಆಗ ಆ ರಾಕ್ಷಸರಲ್ಲಿ ಕೆಲವರು ರಥಗಳನ್ನು ಹತ್ತಿ, ಕೆಲವರು ಮತ್ತ ಗಜಗಳ ಮೇಲೆ, ಕೆಲವರು ದೃಢವಾದ ಕುದುರೆಗಳ ಮೇಲೆ ಹತ್ತಿ ತಮ್ಮ ತಮ್ಮ ಸ್ಥಾನದಿಂದ ಹೊರಟರು. ಅನೇಕ ರಾಕ್ಷಸರು ಕಾಲ್ನಡಿಗೆಯಿಂದಲೇ ಹೊರಟರು. ಸಾಪುರಿ ಪರಮಾಕೀರ್ಣ ರಥಕುಂಜರವಾಜಿಭಿಃ ಸಂಪತದ್ಭಿರ್ವಿರುರುಚೇ ಗುರುತ್ಮದ್ಭಿರಿವಾಂಬರಂ. ಆ ಸಮಯದಲ್ಲಿ ಓಡುತ್ತಿರುವ ಆನೆ ಕುದುರೆಗಳಿಂದ ವ್ಯಾಪ್ತವಾದ ಆ ಪುರಿಯು ಅಸಂಖ್ಯ ಗರುಡರಿಂದ ತುಂಬಿದ ಆಕಾಶದಂತೆ ಶೋಭಿಸುತ್ತಿತ್ತು. ವಾಹನಾನ್ಯವಸ್ಥಾಯ ಯಾನಾನಿ ವಿವಿಧಾನಿ ಚ ಸಭಾಂ ಪದ್ಭಿಃ ಪ್ರವಿವಿಶುಃ ಸಿಂಹ ಗಿರಿಗುಹಾಮಿವ. ಗಂತವ್ಯ ಸ್ಥಾನಕ್ಕೆ ತಲುಪಿ ತಮ್ಮ ತಮ್ಮ ವಾಹನಗಳನ್ನು ಹೊರಗೆಯೇ ಬಿಟ್ಟು ಆ ಎಲ್ಲ ಸಭಾಸದರು ಅನೇಕ ಸಿಂಹಗಳು ಪರ್ವತದ ಗುಹೆಯನ್ನು ಹೊಕ್ಕುವಂತೆ ಕಾಲ್ನಡಿಗೆಯಿಂದಲೇ ಸಭಾಭವನವನ್ನು ಪ್ರವೇಶಿಸಿದರು. ರಾಜ್ಞಃ ಪಾದೌ ಗೃಹೀತ್ವಾ ತು ರಾಜ್ಞಾ ತೇ ಪ್ರತಿಪೂಜಿತಾಃ ಪೀಠೇಷ್ವನ್ಯೇ ಬ್ರಸೀಷ್ವನ್ಯೇ ಭೂಮೌ ಕೇಚಿದುಪಾವಿಶನ್. ಅಲ್ಲಿಗೆ ಹೋಗಿ ಅವರೆಲ್ಲರೂ ರಾಜನ ಕಾಲಿಗೆ ಬಿದ್ದರು ಹಾಗೂ ರಾಜನು ಅವರನ್ನು ಸತ್ಕರಿಸಿದನು. ಬಳಿಕ ಕೆಲವರು ಚಿನ್ನದ ಸಿಂಹಾಸನಗಳಲ್ಲಿ, ಕೆಲವರು ದರ್ಬೆಯ ಚಾಪೆಗಳಲ್ಲಿ, ಕೆಲವರು ಸಾಧಾರಣ ಹಾಸಿಗೆಗಳ ಮೇಲೆ ಕುಳಿತುಕೊಂಡರು. ತೇ ಸಮೇತ್ಯ ಸಭಾಯಾಂ ವೈ ರಕ್ಷಸಾ ರಾಜಶಾಸನಾತ್ ಯಥಾರ್ಹಮುಪತಸ್ತತ್ವೇ ರಾವಣಂ ರಾಕ್ಷಸಾಧಿಪಂ. ರಾಜನ ಆಜ್ಞೆಯಂತೆ ಆ ಸಭೆಯಲ್ಲಿ ಸೇರಿದ ಆ ಎಲ್ಲ ರಾಕ್ಷಸರು ರಾಕ್ಷಸರಾಜ ರಾವಣನ ಅಕ್ಕಪಕ್ಕದಲ್ಲಿ ಯಥಾಯೋಗ್ಯ ಆಸನಗಳಲ್ಲಿ ಕುಳಿತರು. ಮಂತ್ರಿಣಶ್ಚ ಯಥಾ ಮುಖ್ಯೇ ನಿಶ್ಚಿತಾರ್ಥೇಷು ಪಂಡಿತಾಃ ಅಮಾತ್ಯಶ್ಚ ಗುಣೋಪೇತಾ ಸರ್ವಜ್ಞ ಬುದ್ಧಿದರ್ಶನಾಃ ಸಮೀಯುಸ್ತತ್ರ ಶತತಃ ಪುಶೂರಾಶ್ಚ ಬಹವಸ್ತಥಾ ಸಭಾಯಾಂ ಹೇಮವರ್ಣಾಯಾಂ ಸರ್ವಾರ್ಥಸ್ಯ ಸುಖಾಯ ವೈ. ಬೇರೆ ಬೇರೆ ವಿಷಯಗಳಲ್ಲಿ ಯಥಾಯೋಗ್ಯ ಉಚಿತ ಸಮ್ಮತಿ ಕೊಡಿಸಿಕೊಡುವ ಮುಖ್ಯ ಮುಖ್ಯ ಮಂತ್ರಿಗಳು, ಕರ್ತವ್ಯ ನಿಶ್ಚಯದಲ್ಲಿ ಪಾಂಡಿತ್ಯದ ಪರಿಚಯ ಕೊಡುವ ಸಚಿವರು, ಬುದ್ಧಿದರ್ಶಿ, ಸರ್ವಜ್ಞ, ಸದ್ಗುಣ ಸಂಪನ್ನ ಉಪಮಂತ್ರಿಗಳು ಹಾಗೂ ಇನ್ನೂ ಅನೇಕ ಶೂರವೀರ ಸಮರ್ಥ ಅರ್ಥಗಳ ನಿಶ್ಚಯಕ್ಕಾಗಿ ಮತ್ತು ಸುಖಪ್ರಾಪ್ತಿಯ ಉಪಾಯದ ಮೇಲೆ ವಿಚಾರ ಮಾಡಲಿಕ್ಕಾಗಿ ಆ ಸ್ವರ್ಣ ಕಾಂತಿಯುಳ್ಳ ಸಭೆಯೊಳಗೆ ನೂರಾರು ಸಂಖ್ಯೆಯಲ್ಲಿ ಅವರುಗಳು ಉಪಸ್ಥಿತರಾಗಿದ್ದರು. ತತೋ ಮಹಾತ್ಮ ವಿಪುಲಂ ಸುಯುಗ್ಯಂ ರಥಂ ವರಂ ಹೇಮ ವಿಚಿತ್ರತಾಂಗಂ ಶುಭಂ ಸಮಾಥಾಯ ಯಯೌ ಯಶಸ್ವಿ ವಿಭೀಷಣ ಸಂಸದಮಗ್ರಜಸ್ಯ. ಅನಂತರ ಯಶಸ್ವಿ ಮಹಾತ್ಮ ವಿಭೀಷಣನು ಕೂಡ ಒಂದು ಸುವರ್ಣ ಜಟಿತ ಸುಂದರ ಕುದುರೆಗಳನ್ನು ಹೂಡಿದ ವಿಶಾಲ ಶ್ರೇಷ್ಠ ಹಾಗೂ ಶುಭಕರ ರಥದಲ್ಲಿ ಆರೂಢನಾಗಿ ಅಣ್ಣನ ಸಭೆಗೆ ಬಂದು ತಲುಪಿದನು. ಸಪೂರ್ವಜಾಯ ಸಪೂರ್ವಜಾಯ ವರಜಶತಂಸ ವರಜಶಂಸ ನಾಮಾಥ ಪಶ್ಚಾತ್ತರಣೌ ವಸುವಂದಿ ವವಂದೇ ಶುಕಃ ಪ್ರಹಸ್ತಶ್ಚ ತಥೈವ ತೇಭ್ಯೋ ದದೌ ಯಥಾರ್ಥಂ ಪೃಥಗಾಸನಾನಿ. ತಮ್ಮನಾದ ವಿಭೀಷಣನು ಮೊದಲಿಗೆ ತನ್ನ ಹೆಸರನ್ನು ಹೇಳಿಕೊಂಡು ಅಣ್ಣನ ಚರಣಗಳಲ್ಲಿ ತಲೆಬಾಗಿದನು. ಅದೇ ರೀತಿ ಶುಕ ಮತ್ತು ಪ್ರಹಸ್ತನು ವಂದಿಸಿದರು. ಆಗ ರಾವಣನು ಅವರೆಲ್ಲರಿಗೆ ಯಥಾಯೋಗ್ಯ ಬೇರೆ ಬೇರೆಯಾದ ಆಸನಗಳನ್ನು ನೀಡಿದನು. ಸುವರ್ಣ ನಾನಾಮಣಿಭೂಷಣಾನಾಂ ಸುವಾಸಸಾಂ ಸಂಸದಿ ರಾಕ್ಷಸಾನಾಂ ತೇಷಾಂ ಪರರ್ಧ್ಯ ಗುರುಚಂದನಾನಾಂ ಸೃಜಾಂಚ ಗಂಧಾ ಪ್ರವವುಃ ಸಮಂತಾತ್. ಸುವರ್ಣ ಹಾಗೂ ನಾನಾ ವಿಧದ ಮಣಿಗಳ ಆಭೂಷಣಗಳಿಂದ ಅಲಂಕೃತರಾದ ಆ ಸುಂದರ ವಸ್ತ್ರಧಾರಿ ರಾಕ್ಷಸರ ಅಮೂಲ್ಯ ಅಗರು, ಚಂದನ, ಪುಷ್ಪಹಾರಗಳ ಪರಿಮಳವು ಆ ಸಭೆಯಲ್ಲಿ ಎಲ್ಲೆಡೆ ಹರಡಿತ್ತು. ನ ನ ಚಕ್ರುಷುರ್ನಾನೃತಮಾಹ ಕಶ್ಚಿತ್ ಸಭಾಸದೋ ನಾಪಿ ಜಜಲ್ಪರುಚೈಃ ಸಂಸಿದ್ಧಾರ್ಥಾಃ ಸರ್ವವೇವೋಗ್ರವೀರ್ಯಾ ಭರ್ತೃಃ ಸರ್ವೇ ದದೃಶಸ್ಥಾನನಂ ತೇ. ಆಗ ಆ ಸಭೆಯ ಯಾವ ಸದಸ್ಯನೂ ಸುಳ್ಳು ಹೇಳುತ್ತಿರಲಿಲ್ಲ. ಆ ಎಲ್ಲ ಸಭಾಸದರು ಬೊಬ್ಬೆ ಹಾಕದೆ ಜೋರಾಗಿ ಮಾತನಾಡುತ್ತಿರಲಿಲ್ಲ. ಅವರೆಲ್ಲರೂ ಸಫಲ ಮನೋರಥರಾಗಿದ್ದು ಭಯಂಕರ ಪರಾಕ್ರಮಿಗಳಾಗಿದ್ದರು. ಎಲ್ಲರೂ ತಮ್ಮ ಸ್ವಾಮಿ ರಾವಣನ ಮುಖದ ಕಡೆಗೆ ನೋಡುತ್ತಿದ್ದರು. ಸ ರಾವಣ ಶಸ್ತ್ರಭೃತಾಂ ಮನಸ್ವಿನಾಂ ಮಹಾಬಲಾನಾಂ ಸಮಿತೌ ಮನಸ್ವಿ ತಸ್ಯಾಂ ಸಭಾಯಾಂ ಪ್ರಭಯಾ ಚಕಾಶೆ ಮಧ್ಯೆ ವಸೂನಾಮಿವ ವಜ್ರಹಸ್ತಃ. ಆ ಸಭೆಯಲ್ಲಿ ಶಸ್ತ್ರಧಾರಿ ಮಹಾಬಲಿ ಮನಸ್ವಿ ವೀರರ ಸಮಾಗಮವಾದಾಗ ಅವರ ನಡುವೆ ಕುಳಿತಿರುವ ಮನಸ್ವಿ ರಾವಣನು ತನ್ನ ಪ್ರಭೆಯಿಂದ ವಸುಗಳ ನಡುವೆ ವಜ್ರಧಾರಿ ಇಂದ್ರನು ದೇದೀಪ್ಯನಾಗಿರುವಂತೆ ಪ್ರಕಾಶಿಸುತ್ತಿದ್ದನು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 11ನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.